ಹಾಂ, ನಮಸ್ಕಾರ ರೀ ರೈತರ.
ನಮಸ್ಕಾರ ರೀ.
ಏನೇನು ಮಾಡಿದ್ರಿ ಇವತ್ತ? ಏನು ಹಚ್ಚಿದ್ರಿ?
ಇವತ್ತಿನ ದಿನ ಮೆಣಸಿನ ಗಿಡ ಮತ್ತು ಡೊಣ್ಗಾಯಿ ಗಿಡ, ಬದನೆ ಗಿಡ ಮತ್ತು ಕ್ಯಾಬೇಜ್ ಗಡ್ಡೆ ಹಚ್ಚಿದ್ವಿ.
ಹಾಂ, ಎಷ್ಟೆಷ್ಟು ಸಾಲಿಗೆ ಏನೇನು ಹಚ್ಚಿದ್ರಿ? ಆಮೇಲೆ ಎಷ್ಟು ಟ್ರೇ ಹಚ್ಚಿದ್ರಿ?
ಮೂರು ಟ್ರೇ, ಒಂದು ಟ್ರೇದಾಗ 98 ಗಿಡಗಳು ಇರ್ತಾವೆ ರೀ. ಅಂಥವು ಮೂರು ಟ್ರೇ ಎರಡೆರಡು ಫೂಟ್ಗೆ ಒಂದೊಂದು ಸಾಲು ಮಾಡಿ ಮೂರು ಟ್ರೇ ಅಂದರೆ ಒಂದು ಗಿಡಕ್ಕೆ ಒಂದು ಟ್ರೇದಾಗ 98 ಸಸಿ ಅಂಥವು ಮೂರು ಟ್ರೇ ಹಚ್ಚಿದ್ವಿ. ಹಾಗೆ ಬದ್ನಿ ಗಿಡನೂ ಮೂರು ಟ್ರೇ ಹಚ್ಚಿದ್ವಿ ರೀ. ಹಾಗೆ ದೊಣ್ಣಗಾಯಿ ಅದು ಒಂದು ಎರಡು ಟ್ರೇ ಹಚ್ಚಿದ್ವಿ.
ಇದು ಫಸ್ಟ್ ಲೈನ್ನಾಗ ಏನು ಹಚ್ಚಿರಿ?
ಫಸ್ಟ್ ಲೈನ್ದಾಗ
ಮೆಣಸಿನ ಗಿಡ, ಮೆಣಸಿನ ಗಿಡ ಹಚ್ಚೇವ್ರಿ.
ಫಸ್ಟ್ ಲೈನ್ಯಾಗ.
ಹ್ಞೂ ರೀ.
ಆಮೇಲೆ ಇದ್ರಿ?
ಎರಡನೇ ಲೈನ್ದಾಗ ಬದ್ನೆ ಗಿಡ ನೆಟ್ಟಿದ್ವಿ.
ಬದ್ನಿ.
ಇಲ್ಲೇ ಬದ್ನಿಕಾಯಿ ರೀ.
ಹ್ಞೂ.
ಹಾಂ, ಆಮೇಲೆ ನೆಕ್ಸ್ಟ್ ರೀ?
ಅದ್ರ ಮ್ಯಾಗೆ ಒಂದು ಸ್ವಲ್ಪ ಇದು ಹಾಕಿದ್ರಿ, ಕ್ಯಾಪ್ಸಿಕಮ್ ಅಂದ್ರೆ ದೊಣ್ಣಗಾಯಿ ರೀ. ದೊಣ್ಣಗಾಯಿ ಆದ್ಮ್ಯಾಗ ನಂತರ ಕ್ಯಾಬೇಜ್ ಸಾಲ್ ಹಾಕಿದ್ರಿ ಒಂದ್ ಸ್ವಲ್ಪ. ಒಂದು ಲೈನ್ ಮಾಡಿದೇವ್ರಿ, ಅದನ್ನ ಒಂದೇ ಟ್ರೇ ಹಾಕಿದೇವಿ. ನೋಡೋಣ ಅಂತ ಫಸ್ಟ್ ಟೈಮ್ ಅಲ್ಲ, ಒಂದ್ ಸರಿ ಅದು ನೋಡ್ಬಿಟ್ಟು ಏನಂತ ಒಂದ್ ಲೈನ್ ಮಾತ್ರ ಹಚ್ಚಿದೇವ್ರಿ.
ಯಾವ್ದ್ರಿ? ಕ್ಯಾಬೇಜ್?
ಇದು ಒಂದ್ ಲೈನ್ ಹಾಕಿವ್ರಿ.
ಕ್ಯಾಬೇಜ್ ಅಷ್ಟ ಒಂದು ಲೈನ್ ಹಾಕಿರಿ?
ಒಂದ್ ಲೈನ್ ಹಾಕಿವ್ರಿ. ಅದು 98 ಸಸಿ ಅದಾವ್ರಿ ಅವು. ಒಂದ್ ಟ್ರೇಗೆ ಅಷ್ಟೇ ಬರ್ತಾವೆ. ಒಂದ್ ಟ್ರೇ ಹಚ್ಚಿದೇವ್ರಿ ನೋಡೋಣ ಅಂತ.
ಅದು 98 ಸಸಿ ಒಂದು ಲೈನ್ ಹಚ್ಚಿರಿ?
ಲೈನ್ ಹಚ್ಚಿದೇವ್ರಿ.
ಒಂದ ಲೈನ್.
ಈಗ ಎಲ್ಲ ರೈತರು ಏನು ಮಾಡ್ತಾರ ಅಂತಂದ್ರೆ ಈ ಡ್ರಿಪ್ ಸಿಸ್ಟಮ್ ಮಾಡ್ತಾರ, ಇಲ್ಲ ಸ್ಪ್ರಿಂಕ್ಲರ್ ಮಾಡ್ತಾರ. ಸೊ ನೀವು ಇದನ್ನ ಯಾಕ?
ಅಂದ್ರ ಈಗ ಸ್ಪ್ರಿಂಕ್ಲರ್ಗೆ ಅದಕ್ಕೆಲ್ಲ ಖರ್ಚು ಬರ್ತೈತ್ರಿ. ಇದು ಖರ್ಚು ಇಲ್ಲದ ಕೆಲಸ ಇದು. ಅದಕ್ಕೆ ಒಂದ್ ಲೈನ್ ಬಿಟ್ಕೊಂಡ್ಬಿಟ್ಟು ನಾವೇ ಅದು ಒಂದ್ ಲೈನಿಂದ ಒಂದೊಂದ್ ಒಂದೊಂದ್ ಲೈನ್ಗೆ ದಾರಿ ಕೊಟ್ಕೊಂತ ಹೋದ್ರೆ ನೀರು ಪೈಪ್ ಒಂದು ಜಾಸ್ತಿ ನಮ್ ಖರ್ಚು ಬರೋದಿಲ್ಲ. ಮತ್ತೆ ಡ್ರಿಪ್ಪಿಂದ ಉಳಿತಾಯ ಆಗತ್ತೆ.
ಹ್ಞೂ ಹ್ಞೂ
ಪೈಪ್ ಹೆಚ್ಚಿಗೆ ಕೆಲಸ ಆಗತ್ತೆ ಅದು. ಸುಮ್ನೆ ಅನ್ಯ ಸರಿ ರೊಕ್ಕ ವೇಸ್ಟ್ ಆಗತ್ತೆ. ಅದಕ್ಕಿಂತ ಇದು ಇಷ್ಟು ಮಾಡೋದು ಬೆಸ್ಟ್, ಭಾಳ ಒಳ್ಳೇದು.
ಹಾಂ, ಸೊ ಇದು ಈಗ ಸಕ್ಸಸ್ ಆದ್ಮ್ಯಾಗ ಮುಂದೆ ಏನು ನೀವು ಮಾಡ್ಬೇಕು ಅನ್ಕೊಂಡ್ರಿ?
ಈಗ ಸುಮಾರು ಈಗ ಒಂದು 4 ಗುಂಟೆ 3 ಗುಂಟೆ ಲೆಕ್ಕಕ್ಕೆ ಹಾಕ್ಯಾವ್ರಿ ಈಗ.
ಹಾಂ ರೀ.
ಇದ ಇಂಪ್ರೂವ್ ಆದ್ರೆ 1 ಎಕರೆ 2 ಎಕರೆ ಗಂಟ್ಲೆ ಹಾಕಿ ನೋಡೋಣ ಅಂತ ಮತ್ತೆ.
ವಿಚಾರ ನಿಮ್ದು?
ಹಾ, ಮುಂದಿನ ವಿಚಾರ.